ಎಲ್ಲರಿಗೂ ನಮಸ್ಕಾರ. ನನ್ನ ಹುಟ್ಟುಹಬ್ಬದ ಶುಭಾಶಯ ಸಲ್ಲಿಸಿ ತನಗೆ ಪ್ರಾರ್ಥಿಸಿದಂತಹ ಪ್ರತಿಯೊಬ್ಬರಿಗೂ ಕೂಡ ನನ್ನ ಹೃತ್ಪೂರ್ವಕವಾದ ಕೃತಜ್ಞತೆ ಸಲ್ಲಿಸಿಕೆ ನಾನು ಬಯಸಿಕೊಂಡು, ನಿಮ್ಮ ವಿಶ್ವಾಸಕ್ಕೆ ಅನುಗುಣವಾಗಿ ನನ್ನ ವ್ಯಕ್ತಿತ್ವ ರೂಪಿಸಿಕೊಂಡು ನನ್ನ ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ನನ್ನೆಲ್ಲ ಪ್ರಯತ್ನ ಮಾಡುತ್ತೇನೆಂಬ ಮಾತನ್ನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಹುಟ್ಟುಹಬ್ಬದ ಪ್ರಯುಕ್ತ ನನ್ನ ಕ್ಷೇತ್ರದ ಎರಡು ಬ್ಲಾಕಿನ ಅಧ್ಯಕ್ಷರು ಮತ್ತು ಸದಸ್ಯರ ನೇತೃತ್ವದಲ್ಲಿ ಯುವ ಕಾಂಗ್ರೆಸ್ನ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು, NSYನ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು, ಮಹಿಳಾ ಕಾಂಗ್ರೆಸ್ ಇನ್ನಿತರ ಘಟಕಗಳ ಅಧ್ಯಕ್ಷರು ಮತ್ತು ಸರ್ವ ಸದಸ್ಯರು ಇವತ್ತು ಜೊತೆ ಸೇರಿಕೊಂಡು ವಿವಿಧ ಕಾರ್ಯಕ್ರಮ ತಾವು ಹಮ್ಮಿಕೊಂಡು ವಿಚಾರ ಸಂಕಿರಣ ಕಾರ್ಯಕ್ರಮ ಕೂಡ ತಾವು ಏರ್ಪಡಿಸಿದ್ದೀರಿ. ಇದರಲ್ಲಿ ಭಾಗವಹಿಸಿದಂಥ ಎಲ್ಲ ಮುಖ್ಯ ಅತಿಥಿಗಳಿಗೆ ನನ್ನ ವಿಶೇಷ ಕೃತಜ್ಞತೆ ನಾನು ಇವತ್ತು ಸಲ್ಲಿಸಿಕೊಂಡು, ಅದೇ ರೀತಿ ಇಲ್ಲಿ ಬಂದಿರುವ ಎಲ್ಲ ನನ್ನ ಗುರು ಹಿರಿಯರಿಗೆ, ಸೋದರ ಸೋದರಿಗೆ, ಆತ್ಮೀಯ ಮಿತ್ರರಿಗೆ ಮತ್ತು ನನ್ನ ಪ್ರೀತಿಯ ನಿಷ್ಠಾವಂತ ಕಾರ್ಯಕರ್ತರಿಗೆ ನನ್ನ ವಿಶೇಷವಾದ ಕೃತಜ್ಞತೆ ನಾನು ಸಲ್ಲಿಸುತ್ತಾ, ಬಹುಶಃ ನಿಮ್ಮ ಪ್ರೀತಿ ವಿಶ್ವಾಸವೇ ನನ್ನನ್ನು ಇನ್ನೆಚ್ಚು ಜಾಸ್ತಿ ಜಾಸ್ತಿ ಕೆಲಸ ಮಾಡಲಿಕ್ಕೆ ನಮಗೆ ದೊಡ್ಡ ಮಟ್ಟದ ಪ್ರೋತ್ಸಾಹ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅತ್ಯಂತ ಸಣ್ಣ ಯುವಕರಿಂದಲೂ ಕೂಡ ತಾವೆಲ್ಲರೂ ಕೂಡ ಇವತ್ತು ನನಗೆ ಸಂಪೂರ್ಣವಾದ ಸಹಕಾರ ಕೊಟ್ಟು ಇವತ್ತು ಇಷ್ಟು ಮಟ್ಟಕ್ಕೆ ಬೆಳೀಲಿಕ್ಕೆ ತಮ್ಮ ಅವಕಾಶ ತಾವೆಲ್ಲ ಮಾಡಿಕೊಟ್ಟಿದ್ದೀರಿ. ಇದೆಲ್ಲವೂ ಕೂಡ ನನ್ನ ಕ್ಷೇತ್ರಕ್ಕೆ ಮತ್ತು ನಿಮಗೆ ಸಂದಂತಹ ದೊಡ್ಡ ಗೌರವ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಮುಂದಿನ ದಿನಗಳಲ್ಲಿಯೂ ಕೂಡ ಇನ್ನಷ್ಟು ಅತ್ಯುತ್ತಮವಾಗಿ ಕೆಲಸ ಮಾಡಲಿಕ್ಕೊಂಡು ಹೋಗಲಿಕ್ಕೆ, ನಿಮ್ಮ ಪ್ರೀತಿ ವಿಶ್ವಾಸ ಉಳಿಸಿಕೊಳ್ಳಲಿಕ್ಕೆ ಆ ದೇವರು ನನಗೆ ಇವತ್ತು ಶಕ್ತಿ ಕೊಡಲಿ ಅಂತ ಹೇಳಿಕೊಂಡು ನಿಮ್ಮ ಮುಖಾಂತರ ಕೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಎಲ್ಲ ನಮ್ಮ ಕಾರ್ಯಕರ್ತರ ಮಿತ್ರರಿಗೆ ನಾನು ಹೇಳುವುದಿಷ್ಟೇ, ನಿಮಗೆ ವಿಶೇಷವಾದ ಜವಾಬ್ದಾರಿ ಇವತ್ತು ಸಮಾಜದಲ್ಲಿ ಇದೆ. ಸಮಾಜವನ್ನು ಕಟ್ಟುವಂಥ ಕೆಲಸ ಅದು ನಾವು ಅದಕ್ಕೆ ದೊಡ್ಡ ಮಟ್ಟದ ನೇತೃತ್ವ ನಾವೆಲ್ಲ ಇವತ್ತು ವಹಿಸ್ಕೊಳ್ಬೇಕು. ನಾವು ಸಮಾಜದಲ್ಲಿ ಸರ್ವವನ್ನು ಕೂಡ ಪ್ರೀತಿಸಿಕೊಂಡು ಸೌಹಾರ್ದ ಸಮಾಜ ನಿರ್ಮಾಣ ಮಾಡಲಿಕ್ಕೆ ನಾವು ಪ್ರತಿಯೊಬ್ಬರು ಕೂಡ ನಮ್ಮ ನಮ್ಮ ಬೂತ್ ಮಟ್ಟದಲ್ಲಿ, ನಮ್ಮ ನಮ್ಮ ಗ್ರಾಮ ಮಟ್ಟದಲ್ಲಿ ಅದರ ಜವಾಬ್ದಾರಿ ವಹಿಸಿಕೊಂಡು ಅದರ ನೇತೃತ್ವವನ್ನು ವಹಿಸಿಕೊಳ್ಳುವಂಥ ಕೆಲಸ ತಾವೆಲ್ಲ ಮಾಡಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ನನಗೆ ಗೊತ್ತಿದೆ, ಇವತ್ತು ನಾವು ಒಂದು ಕಡೆ ನಿಂತು ಒಬ್ಬರ ಪರವಾಗಿ ಮಾತಾಡಬೇಕಾದ್ರೆ ಕಷ್ಟ ಇಲ್ಲ, ಬಹಳ ಸುಲಭ ಇದೆ. ನಮಗೆ ಹೇಗೆ ಬೇಕಾ ಮಾತಾಡಿಕೊಂಡು ಹೋಗ್ಬೋದು. ಇನ್ನೊಬ್ಬರ ಬಗ್ಗೆ ಮಾತಾಡಬೇಕಾದ್ರೆ ಏನು ಸುಲಭ ಇಲ್ಲ, ಏನು ಬೇಕಾದ್ರೂ ನಮಗೆ ಮಾತಾಡಿಕೊಂಡು ಹೋಗ್ಬೋದು. ಆದರೆ ನಾವು ಮಧ್ಯದಲ್ಲಿ ನಿಂತು ನಮಗೆ ನೀವು ಬೇಕು, ನೀವು ಬೇಕು, ನಾವು ಸರ್ವರು ಕೂಡ ಬೇಕಂತ ಹೇಳಿಕೊಂಡು ಎಲ್ಲರೂ ಕೂಡ ಒಗ್ಗಟ್ಟಾಗಿ ಕಟ್ಟಿಕೊಂಡು ಮುಂದೆ ತೆಕ್ಕೊಂಡು ಹೋಗಿಕೊಂಡು ಅತ್ಯುತ್ತಮವಾದ ಸಮಾಜ, ಅಭಿವೃದ್ಧಿಯ ಕರ್ನಾಟಕ, ಬಲಿಷ್ಠದ ಭಾರತ ಕಟ್ಟಲಿಕ್ಕೆ ಬಹಳ ಕಷ್ಟದ ಕೆಲಸ ಇದೆ. ಎಷ್ಟೇ ಕಷ್ಟ ಆದರೂ ಕೂಡ ಈ ಕೆಲಸವನ್ನು ತಾವು ಕಾರ್ಯಕರ್ತರು ಅದಕ್ಕೆ ಕೈ ಬಿಡದೆ ಅದನ್ನು ಮುಂದುವರಿಸಿಕೊಂಡು ಹೋಗಿ ಮುಂದಿನ ಜನಾಂಗಕ್ಕೆ ಅತ್ಯುತ್ತಮವಾದ ಸಮಾಜ ನಿರ್ಮಾಣ ಮಾಡಿಕೊಳ್ಳುವ ಜವಾಬ್ದಾರಿ ನಾವೆಲ್ಲ ಇವತ್ತು ವಹಿಸ್ಕೊಳ್ಬೇಕು. ಅದು ನಮ್ಮ ಮುಖ್ಯ ಗುರಿ ಅಂತ ನಾನು ಹೇಳಿಕೊಳ್ತಾ, ಇವತ್ತಿನ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನಡೀಲಿ. ಮುಂದಿನ ದಿನಗಳಲ್ಲಿ ಬಹುಶಃ ಇವತ್ತಿನ ಕಾರ್ಯಕ್ರಮ ಇರಬೇಕಂತ ನನಗೆ ಆಸೆ ಇದ್ರೂ ಕೂಡ, ನಮ್ಮ ತಾವು ಕೊಟ್ಟಂತಹ ಅತ್ಯುನ್ನತವಾದ ಸಂವಿಧಾನಬದ್ಧ ಸ್ಥಾನವಾದ ಆ ಸ್ಪೀಕರ್ ಸ್ಥಾನದ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದ ಸಮ್ಮೇಳನ ಬೇರೆ ಬೇರೆ ದೇಶ ನಡೆಯುವ ಕಾರಣ ಅಲ್ಲಿ ತಾನು ಇವತ್ತು ಬೇರೆ ಇರಬೇಕು. ಒಬ್ಬ ಕ್ಷೇತ್ರ ಪ್ರತಿನಿಧಿಯಾಗಿ ಕೂಡ ನನಗೆ ಅತ್ಯಂತ ಗೌರವ. ಆದಾಗ ಮುಂದಿನ ದಿನಗಳಲ್ಲಿ ನಾವು ಚರ್ಚೆ ಮಾಡಿಕೊಂಡು ಇನ್ನಷ್ಟು ಅತ್ಯುತ್ತಮವಾದ ಕೆಲಸ ಕಾರ್ಯಗಳ ಮುಂದೆ ತಕೊಂಡು ಹೋಗುವಂತ ಹೇಳಿಕೊಳ್ತಾ, ನಿಮ್ಮೆಲ್ಲರ ಆಶೀರ್ವಾದ ನಾನು ಇವತ್ತು ಬೇಡಿಕೊಂಡು, ಬಹುಶಃ ಇದನ್ನು ಸಂಘಟಿಸಿದ ಪ್ರತಿಯೊಬ್ಬ ನಮ್ಮ ಸನ್ಮಿತ್ರರಿಗೆ ನನ್ನ ವಿಶೇಷ ಅಭಿನಂದನೆ ಶುಭಾಶಯ ಸಲ್ಲಿಸಿಕೊಂಡು, ಅದರ ಜೊತೆಯಲ್ಲಿ ಇವತ್ತು ಬಹಳಷ್ಟು ಜನ ಇವತ್ತು ರಕ್ತದಾನ ಮಾಡಿದ್ದೀರಿ. ಬಹಳಷ್ಟು ಸನ್ಮಿತ್ರರು ಇವತ್ತು ಬೇರೆ ಬೇರೆ ಆಶ್ರಮದಲ್ಲಿ, ಆಸ್ಪತ್ರೆಯಲ್ಲಿ ಹಣ್ಣು ಹಂಪಲು ಮತ್ತು ಇನ್ನಿತರ ಕರುಣೆಯ ಮತ್ತು ಪ್ರೀತಿಯ ವಿಶ್ವಾಸ ಕಾರ್ಯ ಹಮ್ಮಿಕೊಂಡಿದ್ದೀರಿ. ಬಹುಶಃ ಇದರ ಪ್ರತಿಫಲ ತಮಗೆಲ್ಲರಿಗೂ ಕೂಡ ಸಿಕ್ಕುವಂತ ಅವಕಾಶ ಆಗಲಿ ಅಂತ ಹೇಳಿಕೊಳ್ತಾ ಮತ್ತೊಮ್ಮೆ ನಿಮಗೆಲ್ಲ ಶುಭಾಶಯ ಸಲ್ಲಿಸ್ತೇನೆ.